ನಿಮ್ಮ ಲುಕ್ಕು ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ, ವಯಸ್ಸು ಕಡಿಮೆ ಆಗ್ತಾ ಇದೆ, ಏನಿದರ ಸೀಕ್ರೆಟ್ ಅಂತ ಹೇಳಿ?
ಏನಿಲ್ಲ, ಈ ಸಿನಿಮಾಗೋಸ್ಕರನೇ, ಲಾಫಿಂಗ್ ಬುದ್ಧಗೋಸ್ಕರ ಒಂದು ಮೂವತ್ತು ಕೆ ಜಿ ಜಾಸ್ತಿ ಮಾಡಿದ್ದೆ ವೆಯ್ಟ್ನ. ಸೊ ಎಲ್ಲರೂ ರೇಗಿಸ್ತಾ ಇದ್ರು, ನೀನು ಜಾಸ್ತಿ ಮಾಡುವಾಗ ತುಂಬ ಈಸಿ, ನೀನು ಬೇಕು ಬೇಕು ಅಂತ ಮಾಡ್ತಿದ್ಯಾ, ಲಾಫಿಂಗ್ ಬುದ್ಧಾಗಲ್ಲ ಅಂತ. ಆ್ಯಂಡ್ ಇನ್ಕ್ಲೂಡಿಂಗ್ ರಿಷಬ್, ರಕ್ಷಿತ್ ಎಲ್ಲರೂ ಹೇಳ್ತಿದ್ರು, ವಾಪಸ್ ಬರೋದು ತುಂಬ ಕಷ್ಟ ಇದೆ ಮಚ್ಚ ಅಂತ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಬೇರೆ ಕ್ಯಾರೆಕ್ಟರ್ಸು ಇದೆ. ಈಗ ರಿಚರ್ಡ್ ಆ್ಯಂಥೋನಿಗೆ ನಾನು ಮತ್ತೆ ಲೀನ್ ಆಗಬೇಕು, ಸೊ ಅದು ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ. ಬಟ್ ಕುಂಬಳಕಾಯಿ ಹೊಡೆದಿದ್ದ ದಿನ I took a task, ಇನ್ನೊಂದು ಆರು ತಿಂಗಳಲ್ಲಿ ಇಳಿಸ್ತೀನಿ ಅಂತ. So within six months twenty three kilos ಇಳಿಸಿದ್ದೀನಿ ನಾನು.
ಹೇಗೆ ಸಾಧ್ಯ ಸರ್? ನಾನು ಹಾಗೆ ಆಫ್ the camera ಕೇಳ್ತಾ ಇದ್ದೆ, ನಾನು ಡಯಟ್ ಗೇಟ್ ಎಲ್ಲ ಮಾಡಲ್ಲ, ಆಟ ಆಡ್ತೀನಿ ಅಂತ ಹೇಳಿದ್ರೆ, ಅಂದರೆ ಸಾರಿ, ಡಯಟ್ ಮಾಡ್ತೀನಿ, ಆಟ ಆಡ್ತೀನಿ, ಅದು ಜಿಮ್ಮಿಗಂತೂ ಹೋಗಲ್ಲ ಅಂತ ಹೇಳ್ತಾ ಇದ್ರಿ.
ಆಟ ಆಡ್ತೀನಿ, ಜಿಮ್ಗೆ ಹೋಗಲ್ಲ.
ಹೆಂಗೆ ಸಾಧ್ಯ ಸರ್? ನಿಮ್ಮ ಸೀಕ್ರೆಟ್ ಸ್ವಲ್ಪ ರಿವೀಲ್ ಮಾಡಿದ್ರೆ ನಾವೆಲ್ಲ ಅದನ್ನ ಏನಾದ್ರು ಫಾಲೋ ಮಾಡ್ಬೋದಾ ಅಂತ ಹೇಳಿ.
ಏನು ತುಂಬ ದೊಡ್ಡ ಸೀಕ್ರೆಟ್ ಏನಿಲ್ಲ. ಆ್ಯಕ್ಚುಲಿ ನನಗೆ ಡಯಟ್ ಚಾರ್ಟ್ ಕೊಟ್ಟರು ಫಸ್ಟು. ನನ್ನ ವೈಫು ಸಜೆಸ್ಟ್ ಮಾಡಿದ್ದದೇನೆ, ಡಾಕ್ಟ್ರ್ ಹತ್ರ ಹೋಗಿ, ಡಯಟಿಷಿಯನ್ ಹತ್ರ ಹೋಗಿ ಅಂತ. ಸರಿ, ಅವ್ರ ಹತ್ರ ಹೋದೆ. ಫಸ್ಟ್ ಡೇಗೆ ಅವ್ರು ಒಂದು ಚಾರ್ಟ್ ಕೊಟ್ಟರು. ಅದೊಂದು ಎರಡು ಮೂರು ಪೇಪರ್ ಇತ್ತು ಉದ್ದುದ್ದಕ್ಕೆ. ಸೊ ಅದು ಏನು ಬರ್ದಿದ್ದಾರೆ ಗ್ರಾಮ್ ಲೆಕ್ಕ ನನಗೂ ಅರ್ಥ ಆಗಲಿಲ್ಲ. ಬಟ್ ನನ್ನ ವೈಫು ಅದನ್ನೆಲ್ಲ ಫಾಲೋ ಮಾಡೋದ್ರಿಂದ ಅವಳಿಗೆ ಗೊತ್ತಿತ್ತು. ಸೊ ಅವಳು ಚೆಕ್ ಮಾಡಿದ್ಲು, ಇದು ನಂಗೆ ಗೊತ್ತು, ನಾನು ಮಾಡ್ಕೊಡ್ತೀನಿ ಅಂದ್ಲು. ಫಸ್ಟ್ ಡೇ ಮಾಡಿಕೊಟ್ಲು ಎಲ್ಲ ಟಿಫಿನ್ ಕ್ಯಾರಿಯರು, ಎವ್ರಿ ಟೂ ಅವರ್ಸ್ ಇಂತಿಂಥದ್ದು ತಿನ್ನಬೇಕು ಅಂತ. ಆಫೀಸಲ್ಲಿ ಕೂತಿದ್ದೆ ಅವತ್ತು, ಒಂದು ನಾಲ್ಕೈದು ಸಿನಿಮಾ ಕತೆ ಕೇಳೋದಿತ್ತು. ಸೊ ಬ್ಯಾಕ್ ಟು ಬ್ಯಾಕ್ ಕತೆ ಕೇಳ್ತಾ ಇದ್ದೀನಿ, ತಲೆ ಚಕ್ಕರ್ ಬರೋಕ್ಕೆ ಶುರು ಆಯಿತು. ತಿಂತಾ ಇದ್ದೀನಿ, ಟೂ ಅವರ್ಸ್ ಆದಮೇಲೆ ಅವ್ರೇನೋ ಆ ಬೇಳೆಕಾಳು ಇನ್ನೊಂದು ಮತ್ತೊಂದು ಎಲ್ಲ ಬೇಯಿಸ್ಕೊಟ್ಟಿರೋದನ್ನು ತಿಂತಾ ಇದ್ದೀನಿ, ಬಟ್ ತಲೆ ಚಕ್ಕರ್ ಬರೋಕ್ಕೆ ಶುರು ಆಯಿತು. ಸೊ I decided ಇದು ಯಾವುದು ವರ್ಕ್ ಆಗಲ್ಲ ನಮಗೆ, ಈ ಡಯಟು ಪಯಟು ಎಲ್ಲ ಇದೆಲ್ಲ ನಮ್ಮಂಥವ್ರಿಗೆ, ಅಂದರೆ ನಾಟಿ ಫುಡ್ ತಿನ್ಕೊಂಡು ಬೆಳೆದವ್ರಿಗೆಲ್ಲ ಇದು ಅಂಥೇಳಿ. ನೆಕ್ಸ್ಟ್ ಡೇಯಿಂದ I decided my own diet chart. ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಮನೇಲಿ ಏನು ತಿಂಡಿ ಮಾಡ್ತಾರೆ ಅದನ್ನು ಹೊಟ್ಟೆ ತುಂಬ ಚೆನ್ನಾಗಿ ತಿಂತೀನಿ. ಸಂಜೆ ಆರು ಗಂಟೆಗೆ ಊಟ ಮಾಡ್ತೀನಿ. ಸೊ ಮಧ್ಯದಲ್ಲಿ ಏನೂ ತೊಗೊಳಲ್ಲ. ಆ್ಯಂಡ್ ಆರು ಗಂಟೆ ಮೇಲೂ ಏನೂ ತೊಗೊಳಲ್ಲ.
ಪಾರ್ಟಿ ಗಿರ್ಟಿ ಏನಿಲ್ಲ.
ಪಾರ್ಟಿ ಇದ್ದರೆ ಆರು ಗಂಟೆಗೆ ಊಟ ಆಗಿರುತ್ತೆ, ಸೊ ಅದಾದಮೇಲೆ ಪಾರ್ಟಿ ಕಂಟಿನ್ಯೂ ಆಗುತ್ತೆ. <laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.